ಸ್ನೇಹಿತರೆ ಹಾಗೂ S S L C ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗ್ದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ವಿಜ್ಞಾನ ವಿಷಯದ ಅಧ್ಯಾಯವಾದಂಥ ವಿದ್ಯುತ್ ಶಕ್ತಿ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವಿದ್ಯುತ್ ಶಕ್ತಿ ಘಟಕದಲ್ಲಿ ವಿದ್ಯುತ್ ಪ್ರವಾಹ ಅಂದರೆ ಏನು ನೋಡಿ. ವಿದ್ಯುತ್ ಪ್ರವಾಹ ಅಂದ್ರೆ ಒಂದು ಏಕಮಾನ ಸಮಯದಲ್ಲಿ ವಾಹಕದ ಮೂಲಕ ಪ್ರವಹಿಸುವ ಆವೇಶಗಳ ಪರಿಮಾಣವನ್ನು ವಿದ್ಯುತ್ ಪ್ರವಾಹ ಅಂತ ಕರೆಯಲಾಗ್ತದೆ. ಅಂದರೆ ಒಂದು ತಂತಿ ಮೂಲಕ ವಿದ್ಯುತ್ ಹಾಯಿಸುವುದಂದ್ರೆ ಅದು ನಿರ್ದಿಷ್ಟವಾದ ಸಮಯದಲ್ಲಿ ಎಷ್ಟು ಆವೇಶಗಳು ಚಲಿಸಿದವು, ಹೀಗೆ ವಿದ್ಯುತ್ ಆವೇಶಗಳು ಪ್ರವಹಿಸುವ ದರವನ್ನು ವಿದ್ಯುತ್ ಪ್ರವಾಹ ಅಂತ ಕರೆಯಲಾಗ್ತದೆ. ಇನ್ನು ವಿದ್ಯುತ್ ಆವೇಶಗಳ ಎಸ್ ಐ ಏಕಮಾನ ಕೂಲಂ. ಒಂದು ಕೂಲಂ ಅಂದರೆ six into ten to eighteen ಎಲೆಕ್ಟ್ರಾನ್ಗಳಿಗೆ ವಿದ್ಯುತ್ ಆವೇಶಗಳಿಗೆ ಸಮ ಆಗಿರ್ತದೆ. ವಾಹಕದ ಯಾವುದೇ ಅಡ್ಡ ಕೊಯ್ತದ ಮೂಲಕ ಟಿ ಸಮಯದಲ್ಲಿ ಕ್ಯೂ ಪ್ರಮಾಣದಷ್ಟು ಒಟ್ಟು ಆವೇಶಗಳು ಚಲಿಸಿದಾಗ ವಾಹಕದ ಅಡ್ಡ ಕೊಯ್ತದಲ್ಲಿ ಪ್ರವೇಶಿಸಿದ ವಿದ್ಯುತ್ ಪ್ರವಾಹ I is equal to Q upon T ಆಗಿರ್ತದೆ. ಇಲ್ಲಿ ವಿದ್ಯುತ್ ಪ್ರವಾಹ ಇದರ ಏಕಮಾನ ಆಂಪಿಯರ್. ಒಂದು ಆಂಪಿಯರ್ ಅಂದರೆ ಪ್ರತಿ ಸೆಕೆಂಡಿಗೆ ಒಂದು ಕೂಲಾಂ ಆವೇಶದ ಪ್ರವಾಹವನ್ನು ಒಂದು ಆಂಪಿಯರ್ ಅಂತ ಕರಿತೇವೆ. ಅಲ್ಪ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ಮಿಲಿ ಎಂಪಿಯರ್ದಿಂದ ಅಂದರೆ ಹತ್ತರ ಘಾತ ಮೈನಸ್ ಮೂರು ಎಂಪಿಯರ್ದಿಂದ ಹಾಗೂ ಮೈಕ್ರೋ ಎಂಪಿಯರನ್ನು ಹತ್ತರ ಘಾತ ಮೈನಸ್ ಆರು ಎಂಪಿಯರ್ನಿಂದ ಅಳೆಯಲಾಗ್ತದೆ. ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಉಪಯೋಗಿಸುವ ಉಪಕರಣವನ್ನು ಅಮೀಟರ್ ಅಂತ ಕರೆಯಲಾಗ್ತದೆ. ಇದನ್ನು ಯಾವಾಗಲೂ ಸರಣಿ ಕ್ರಮದಲ್ಲಿ ಜೋಡಿಸಿರ್ತಾರೆ. ಯಾಕಂದ್ರೆ ಸರಣಿ ಕ್ರಮದಲ್ಲಿ ಜೋಡಿಸಲಾದ ಎಲ್ಲ ಉಪಕರಣಗಳಲ್ಲಿ ಸಮಾನ ವಿದ್ಯುತ್ ಪ್ರವಾಹ ಇರ್ತದೆ ಮತ್ತು ಅತಿ ಕನಿಷ್ಠ ರೋಧವನ್ನು ಹೊಂದಿರೋದ್ರಿಂದ ವಿದ್ಯುತ್ ಪ್ರವಾಹ ನಿಖರವಾಗಿ ನಾವು ಅಳತೆಯನ್ನು ಮಾಡ್ಬೋದು. ಇನ್ನು ವಿದ್ಯುತ್ ಮಂಡಲ ಅಂದರೆ ಏನು? ವಿದ್ಯುತ್ ಮಂಡಲ ಅಂದರೆ ವಿದ್ಯುತ್ ಪ್ರವಹಿಸುತ್ತಿರುವ ಸಂವೃತ್ತ ರಚನೆಯನ್ನು ವಿದ್ಯುತ್ ಮಂಡಲ ಎನ್ನುವರು. ವಿದ್ಯುತ್ ಪ್ರವಹಿಸುತ್ತಿರುವ ಸಂವೃತ್ತ ರಚನೆಯನ್ನು ವಿದ್ಯುತ್ ಮಂಡಲ ಅಂತ ಕರೆಯಲಾಗ್ತದೆ. ಒಂದು ಸರಳ ವಿದ್ಯುತ್ ಮಂಡಲವು ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಅಮೀಟರ್ ಮತ್ತು ಪ್ಲಗ್ ಕೀಗಳನ್ನು ಒಳಗೊಂಡಿರ್ತದೆ.
ವಿದ್ಯುತ್ ವಿದ್ಯಮಾನವನ್ನು ಆವಿಷ್ಕರಿಸಿದ ಸಮಯದಲ್ಲಿ ಎಲೆಕ್ಟ್ರಾನ್ಗಳ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಆದ್ದರಿಂದ ವಿದ್ಯುತ್ ಪ್ರವಾಹವನ್ನು ಧನಾತ್ಮಕ ಆವೇಶಗಳ ಹರಿವು ಎಂದು ಪರಿಗಣಿಸಲಾಗಿತ್ತು. ನೋಡಿ, ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ಕೋಶದ ಧನ ತುದಿ ಧ್ರುವದಿಂದ ಕೋಶದ ಋಣ ಧ್ರುವ ಧ್ರುವ ತುದಿಗೆ ಮಾಡ್ತಂದ್ರೆ ಬಲ್ಬ್ ಮತ್ತು ಅಮೀಟರ್ ಮೂಲಕ ಪ್ರವಹಿಸ್ತದೆ ಎಂದು ಗುರುತಿಸಲಾಗಿದೆ. ಈ ವಿದ್ಯುತ್ ಪ್ರವಾಹಕ್ಕೆ ಸಂಬಂಧಿಸಿದಂಥ ಸೂತ್ರಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನೋಡೋಣ. ವಿದ್ಯುತ್ ಬಲ್ಬ್ನ ತಂತಿಯ ಮೂಲಕ ಜೀರೋ ಪಾಯಿಂಟ್ ಫೈವ್ ಆಂಪಿಯರ್ ವಿದ್ಯುತ್ ಪ್ರವಾಹವು ಹತ್ತು ನಿಮಿಷಗಳ ಕಾಲ ಪ್ರವಹಿಸ್ತದೆ. ಆಗ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸುವ ವಿದ್ಯುತ್ ಆವೇಶಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ. ಇಲ್ಲಿ ವಿದ್ಯುತ್ ಪ್ರವಾಹ ಜೀರೋ ಪಾಯಿಂಟ್ ಫೈವ್ ಆಂಪಿಯರ್ ಕೊಟ್ಟಿದ್ದಾರೆ, ಸಮಯ ಹತ್ತು ನಿಮಿಷ ಕೊಟ್ಟಿದ್ದಾರೆ. ಸೆಕೆಂಡ್ ಕನ್ವರ್ಷನ್ ಮಾಡಿದಾಗ ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ ಅಂದರೆ ಅರವತ್ತೆಂಟು ಮಾಡಿದಾಗ ಆರುನೂರು ಸೆಕೆಂಡ್ ಆಗ್ತದೆ. ಇನ್ನು ವಿದ್ಯುತ್ ಆವೇಶಗಳ ಪರಿಮಾಣವನ್ನು ಕಂಡು ಸೂತ್ರ ಪ್ರಮಾಣವನ್ನು ಕಂಡು ಸೂತ್ರ Q is equal to I into T. ಆಗ ಜೀರೋ ಪಾಯಿಂಟ್ ಫೈವ್ ಇಂಟು ಆರುನೂರು ಮಾಡಿದಾಗ ಜೀರೋ ಪಾಯಿಂಟ್ ಫೈವ್ ಅಂದರೆ ಐದು ಡಿವೈಡ್ ಬೈ ಹತ್ತು ಆಗ್ತದೆ, ಅಂದರೆ ಒಂದು ಎರಡಾಂಶ ಆಗ್ತದೆ. ಒಂದು ಎರಡಾಂಶ ಅಂದ್ರೆ ಆರುನೂರು ಅರ್ಧ ಮುನ್ನೂರು ಆಗ್ತದೆ, ಮುನ್ನೂರು ಕೂಲಮ್ ಆಗ್ತದೆ. ಇನ್ನು ಸಮಸ್ಯೆ ಎರಡು, ವಿದ್ಯುತ್ ಬಲ್ಬ್ನ ತಂತಿಯ ಮೂಲಕ ಐದು ಮಿಲಿ ಆಂಪಿಯರ್ ವಿದ್ಯುತ್ ಪ್ರವಾಹವು ಹತ್ತು ನಿಮಿಷಗಳ ಕಾಲ ಪ್ರವಹಿಸ್ತದೆ. ಆಗ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸುವ ವಿದ್ಯುತ್ ಆವೇಶಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಐ ಕೊಟ್ಟಿದ್ರು, ಮಿಲಿ ಆಂಪಿಯರ್ದಾಗ ಕೊಟ್ಟಿದ್ರು, ಅದನ್ನು ಆಂಪಿಯರ್ದಾಗ ಕನ್ವರ್ಷನ್ ಮಾಡಿದಾಗ ಐದು ಇಂಟು ಹತ್ತರ ಘಾತ ಮೈನಸ್ ಮೂರು ಅಂದಾಗ ಜೀರೋ ಪಾಯಿಂಟ್ ಜೀರೋ ಜೀರೋ ಐದು ಆಂಪಿಯರ್ ಆಗ್ತದೆ. ಇದು ನಿಮ್ಮ ಹತ್ತು ನಿಮಿಷ ಅಂದಾಗ ಸೆಕೆಂಡ್ ಮಾಡಿದಾಗ ಹತ್ತು ಇಂಟು ಅರವತ್ತು ಅಂದಾಗ ಆರುನೂರು ಸೆಕೆಂಡ್ ಆಗ್ತದೆ. ವಿದ್ಯುತ್ ಆವೇಶಗಳ ಪ್ರಮಾಣ Q is equal to I into T ಅಂದರೆ zero point zero zero five into six hundred ಅಂದ್ರೆ ತಿ ಮೂರು ಕೂಲಮ್ ಆಗ್ತದೆ. ಇನ್ನು ವಿದ್ಯುತ್ ವಿಭವ ಮತ್ತು ವಿಭವಾಂತರ, ಪೊಟೆನ್ಷಿಯಲ್ ಡಿಫರೆನ್ಸ್ ಮತ್ತು ವೋಲ್ಟೇಜ್. ವಾಹಕದಲ್ಲಿ ವಿದ್ಯುತ್ ಆವೇಶಗಳು ತಮ್ಮಷ್ಟಕ್ಕೆ ತಾವೇ ಹರಿಯುವುದಿಲ್ಲ. ವಾಹಕದಲ್ಲಿ ವಿದ್ಯುತ್ ಒತ್ತಡದ ವ್ಯತ್ಯಾಸ ಇದ್ದಾಗ ಮಾತ್ರ, ಅಂದ್ರೆ ವಿಭವಾಂತರ ಇದ್ದಾಗ ಮಾತ್ರ ಎಲೆಕ್ಟ್ರಾನ್ಗಳು ಚಲಿಸ್ತಾವು. ಅದಕ್ಕೆ ಹೇಳ್ತಾರೆ ವಿಭವದ ವ್ಯತ್ಯಾಸವನ್ನು ಒಂದು ಅಥವಾ ಅಧಿಕ ಹೊಂದಿರುವ ವಿದ್ಯುತ್ ಕೋಶಗಳಿಂದ ಕೂಡಿದ ಬ್ಯಾಟರಿಗಳಿಂದ ಉತ್ಪಾದಿಸಬಹುದು. ವಿದ್ಯುತ್ ಕೋಶದಲ್ಲಿರುವ ರಾಸಾಯನಿಕ ಕ್ರಿಯೆಯಿಂದಾಗಿ ವಿದ್ಯುತ್ ಕೋಶದ ಧ್ರುವಗಳ ನಡುವೆ ವಿಭವಾಂತರ ಉಂಟಾಗ್ತದೆ. ವಿಭವಾಂತರ ಅಂದ್ರೆ ಒಂದು ಏಕಮಾನ ಆವೇಶವನ್ನು ವಾಹಕದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸ ಅಂತವನ್ನು ನಾವು ವಿಭವಾಂತರ ವೋಲ್ಟೇಜ್ ಅಂತ ಕರೀತಾರೆ.
ಇನ್ನು ಎರಡು ಬಿಂದುಗಳ ನಡುವಿನ ವಿಭವಾಂತರ V is equal to W divide by K ಆಗಿರ್ತದೆ. ಇನ್ನು ವಿದ್ಯುತ್ ವಿಭವಾಂತರದ ಎಸ್ ಐ ಮೂಲಮಾನ ವೋಲ್ಟ್. ಒಂದು ವೋಲ್ಟ್ ಅಂದರೆ ವಾಹಕದ ತುದಿಗಳ ನಡುವೆ ಒಂದು ಕೂಲಾಂ ಆವೇಶವನ್ನು ಒಂದು ಬಿಂದುವಿನ ಇನ್ನೊಂದು ತರುವಲ್ಲಿ ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸ ಒಂದು ಜೂಲ್ ಅಂತ ಕರೀತಾರೆ. ವಿದ್ಯುತ್ ಮಂಡಲದಲ್ಲಿನ ವಾಹಕದ ತುದಿಗಳ ನಡುವಿನ ವಿಭವಾಂತರವನ್ನು ಅಳೆಯಲು ಉಪಯೋಗಿಸುವ ಉಪಕರಣವನ್ನು ವೋಲ್ಟ್ ಮೀಟರ್ ಎಂದು ಕರೆಯಲಾಗ್ತದೆ. ಇದನ್ನು ಯಾವಾಗಲೂ ಸಮಾಂತರ ಕ್ರಮದಲ್ಲಿ ಜೋಡಿಸ್ತಾರೆ, ಏಕೆಂದರೆ ಇದು ಗರಿಷ್ಠ ರೋಧವನ್ನು ಹೊಂದಿರ್ತದೆ ಮತ್ತು ಸರಣಿ ಕ್ರಮ ಜೋಡಿಸಿದರೆ ಇದರ ಗರಿಷ್ಠ ರೋಧಕದ ಪರಿಣಾಮದಿಂದ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ನಿಂತು ಹೋಗ್ತದೆ. ಇನ್ನು ವಿಭವಾಂತರಕ್ಕೆ ಸಂಬಂಧಿಸಿದಂಥ ಲೆಕ್ಕ, ಹನ್ನೆರಡು ವೋಲ್ಟ್ ವಿಭವಾಂತರವನ್ನು ಹೊಂದಿರುವ ಎರಡು ಬಿಂದುಗಳ ನಡುವೆ ಎರಡು ಕೂಲಾಂ ಆವೇಶಗಳು ಚಲಿಸಿದಾಗ ಆಗುವ ಕೆಲಸ ಎಷ್ಟು? ಇಲ್ಲಿ ವಿ is equal to ಹನ್ನೆರಡು ವೋಲ್ಟ್, ಕ್ಯೂ ಅಂದರೆ ಎರಡು ಕೂಲಾಂ, ಡಬ್ಲ್ಯೂ ಕಂಡುಹಿಡಿಬೇಕು. ಆವಾಗ ನಡೆದ ಕೆಲಸ W is equal to V into Q ಆಗ್ತದೆ. ಆವಾಗ ಹನ್ನೆರಡು ಇಂಟು ಎರಡು, ನಡೆದ ಕೆಲಸ ಹನ್ನೆರಡಲ್ಲಿ ಇಪ್ಪತ್ನಾಲ್ಕು ಜೂಲ್ ಆಗ್ತದೆ. ಮೂವತ್ತು ಕೂಲಾಂ ಆವೇಶಗಳನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರಲು ನಡೆದ ಕೆಲಸ ಎರಡುನೂರ ಎಪ್ಪತ್ತು ಜೂಲ್ ಆದ್ರೆ ವಾಹಕದ ತುದಿಗಳ ನಡುವಿನ ಅಂತರ ಎಷ್ಟು? ಕ್ಯೂ is equal to ಮೂವತ್ತು coulomb, W is equal to ಎರಡುನೂರ ಎಪ್ಪತ್ತು ಜೂಲ್, ವಿ ಕಂಡುಹಿಡಿಬೇಕು. ಆವಾಗ V is equal to W upon Q ಅಂದರೆ ಎರಡುನೂರ ಎಪ್ಪತ್ತು ಡಿವೈಡ್ ಬೈ ಮೂವತ್ತು ಕಟ್ತಾ ಹೊಡೆದಾಗ ಒಂಬತ್ತು ವೋಲ್ಟ್ ಆಗ್ತದೆ. ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸಾಂಪ್ರದಾಯಿಕ ಸಂಕೇತಗಳು ಇಲ್ಲಿ ನೋಡ್ಬೋದು. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಓಮ್ ನಿಯಮವನ್ನು ಚರ್ಚೆ ಮಾಡೋಣ. ಓಮ್ ನಿಯಮ ಅಂದ್ರೆ ಒಂದು ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ವಾಹಕದ ತುದಿಗಳ ನಡುವಿನ ವಿಭವಾಂತರವು ಅದರ ಮೂಲಕ ಹರಿತಕ್ಕಂಥ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಇದನ್ನು ಓಮ್ ನಿಯಮ ಅಂತ ಕರಿತೇವೆ. ಇಲ್ಲಿ ಅಂದರೆ ಇದರ ಅರ್ಥ ಎರಡು ಸ್ಥಿರವಾದ ತಾಪಮಾನ ಅಂದ್ರೆ ಟೆಂಪ್ರೇಚರ್ ಕಾನ್ಸ್ಟೆಂಟ್ ಇರ್ತದೆ, V is directly proportional to ಆಗಿರ್ತದೆ. ವಿಭವಾಂತರ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. ಇಲ್ಲಿ ನೇರ ಅನುಪಾತ ಸಂಖ್ಯೆ ತೆಗೆದಾಗ ಒಂದು ಸ್ಥಿರಾಂಕ ತೊಗೋಬೇಕು. ಅವಾಗ V is equal to R I ಆಗ್ತದೆ. ಆರ್ ಸ್ಥಿರಾಂಕ, ಇದನ್ನು ರೋಧ ಅಂತ ಕರಿತೇವೆ. ಅಂದ್ರೆ R is equal to V upon I ಆಗ್ತದೆ.
ವಿದ್ಯುತ್ ರೋಧಕ ಇಂಗ್ಲೀಷ್ನಾಗ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ವಿದ್ಯುತ್ ವಿದ್ಯುತ್ ರೋಧ ಅಂದ್ರೆ ವಾಹಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ವಿರೋಧಿಸುವ ವಾಹಕದ ಗುಣವನ್ನು ವಿದ್ಯುತ್ ರೋಧ ಅಂತ ಕರೆಯಲಾಗ್ತದೆ. ವಿದ್ಯುತ್ ರೋಧದ ಎಸ್ ಐ ಮೂಲಮಾನ ಓಮ್ ಆಗಿರ್ತದೆ. ಯಾವುದೇ ವಾಹಕದ ಎರಡು ತುದಿಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್ ಆಗಿದ್ದು ಮತ್ತು ಅದರ ಮೂಲಕ ಒಂದು ಎಂಪಿಯರ್ ವಿದ್ಯುತ್ ಪ್ರವಾಹ ಪ್ರವೇಶಿಸಿದಾಗ ಆ ವಾಹಕದ ರೋಧ ಒಂದು ಓಮ್ ಆಗಿರ್ತದೆ. ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಉಪಯೋಗಿಸುವ ಉಪಕರಣವನ್ನು ಪರಿವರ್ತಿತ ರೋಧ, ವೇರಿಯಬಲ್ ರೆಸಿಸ್ಟೆನ್ಸ್ ಅಂತ ಕರಿತೇವೆ. ಇನ್ನು ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ರಿಯೋಸ್ಟ್ಯಾಟನ್ ಎಂಬ ಸಾಧನವನ್ನು ಬಳಕೆ ಮಾಡಲಾಗ್ತದೆ. ಇನ್ನು ವಾಹಕದ ರೋಧ ಅವಲಂಬಿಸಿರ್ತಕ್ಕಂಥ ಪ್ರಮುಖ ಅಂಶಗಳು ವಾಹಕದ ಉದ್ದ. ವಾಹಕದ ರೋಧವು ಅದರ ಉದ್ದಕ್ಕೆ ನೇರ ಅನುಪಾತದಲ್ಲಿರ್ತದೆ. ವಾಹಕದ ಉದ್ದ ಹೆಚ್ಚಾದಂತೆ ಅದರ ರೋಧ ಹೆಚ್ಚಾಗ್ತದೆ. R is direct proportional to L. ಇನ್ನು ವಾಹಕದ ಅಡ್ಡಸೆಳೆ ದಪ್ಪ. ವಾಹಕದ ರೋಧವು ಅದರ ಅಡ್ಡಸೆಳೆಗೆ ವಿಲೋಮ ಅನುಪಾತದಲ್ಲಿರ್ತದೆ. ವಾಹಕದ ದಪ್ಪ ತಂತಿಯ ದಪ್ಪ ಹೆಚ್ಚಾದಂತೆಲ್ಲ ಅದರ ರೋಧ ಕಡಿಮೆ ಆಗ್ತದೆ. R is inversely proportional to one upon A ಆಗ್ತದೆ. ಇನ್ನು ವಾಹಕದ ಪ್ರಾಕೃತಿಕ ಗುಣ, ಸಮಾನ ಉದ್ದ ಮತ್ತು ಅಡ್ಡಸೆಳೆ ಇರುವ ಬೇರೆ ಬೇರೆ ಲೋಹಗಳಿಂದ ವಾಹಕದ ರೋಧ ಭಿನ್ನವಾಗಿರ್ತದೆ. ಇನ್ನು ವಾಹಕದ ತಾಪ, ವಾಹಕದ ತಾಪ ಹೆಚ್ಚಾದಂತೆಲ್ಲ ಅದರ ರೋಧ ಹೆಚ್ಚಾಗ್ತದೆ. ಇಲ್ಲಿ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡರಿಂದ ಏನು ಗೊತ್ತಾಗ್ತದ್ರೆ R is equal to rho into L by A ಆಗ್ತದೆ. ಇಲ್ಲಿ ರೋ ಎಂಬುದು ಅನು ಅನುಪಾತ ಸ್ಥಿರಾಂಕವಾಗಿದ್ದು ಇದನ್ನು ರೋಧಶೀಲತೆ ಅಂತ ಕರೀತಾರೆ. ರೋಧಶೀಲತೆ ಎಸ್ ಐ ಮೂಲಮಾನ ಓಮ್ ಮೀಟರ್ ಓಮ್ ಮೀಟರ್. ರೋಧಶೀಲತೆಯು ವಾಹಕದ ಉದ್ದ, ಅಡ್ಡಸೆಳೆ ಅಥವಾ ಪ್ರಾಕೃತಿಕ ಗುಣವನ್ನು ಅವಲಂಬಿಸಿರುವುದಿಲ್ಲ. ಆದರೆ ತಾಪದಲ್ಲಿನ ಬದಲಾವಣೆಯಿಂದ ರೋಧಶೀಲತೆಯನ್ನು ಬದಲಾವಣೆ ಆಗ್ತದೆ. ಇನ್ನು ಲೋಹಗಳು ಮತ್ತು ಮಿಶ್ರಲೋಹಗಳ ರೋಧಶೀಲತೆ ವ್ಯಾಪ್ತಿ ಹತ್ತರ ಘಾತ ಮೈನಸ್ ಎಂಟು ಓಮ್ ಮೀಟರ್ನಿಂದ ಹತ್ತರ ಘಾತ ಮೈನಸ್ ಆರು ಓಮ್ ಮೀಟರ್ ಆಗ್ತದೆ. ರಬ್ಬರ್, ಗ್ಲಾಸ್ನಂತಹ ಅವಾಹಕ ರೋಧಶೀಲತೆ ವ್ಯಾಪ್ತಿಯು ಹತ್ತರ ಘಾತ ಹನ್ನೆರಡು ಓಮ್ ಮೀಟರ್ನಿಂದ ಹತ್ತರ ಘಾತ ಹದಿನೇಳು ಓಮ್ ಮೀಟರ್ ಆಗ್ತದೆ. ಇನ್ನು ಟಂಗ್ಸ್ಟನ್ದಲ್ಲಿ ಟಂಗ್ಸ್ಟನನ್ನು ವಿದ್ಯುತ್ ಬಲ್ಬ್ಗಳಲ್ಲಿ ತಂತುವಾಗಿ ಬಳಕೆ ಮಾಡ್ತಾರೆ, ಯಾಕಂದರೆ ಅದರ ಕರಗು ಬಿಂದು ಹೆಚ್ಚಿರ್ತದೆ. ಇನ್ನು ತಾಮ್ರ ಮತ್ತು ಅಲ್ಯೂಮಿನಿಯಮನ್ನು ಸಾಮಾನ್ಯವಾಗಿ ವಿದ್ಯುತ್ ಪ್ರಸರಣ ಮಾರ್ಗಗಳಲ್ಲಿ ಬಳಸಿಕೆ ಮಾಡಲಾಗ್ತದೆ.
ಇನ್ನು ಇದಕ್ಕೆ ಸಂಬಂಧಿಸಿದಂಥ ಲೆಕ್ಕಗಳು, ಓಮ್ನ ನಿಯಮಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು. ವಿದ್ಯುತ್ ಬಲ್ಬ್ನ ತಂತುಗಳ ರೋಧವು ಹನ್ನೆರಡು ನೂರು ಓಮ್ ಆಗಿದ್ದು ಎರಡು ನೂರ ಇಪ್ಪತ್ತು ವೋಲ್ಟ್ ಮೂಲದಿಂದ ವಿದ್ಯುತ್ ಬಲ್ಬ್ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು? ಇಲ್ಲಿ ಆರ್ ಅಂದ್ರೆ ಕೊಟ್ಟಿದ್ದಾರೆ, ಯಾಕಂದ್ರೆ ರೋಮ್ ಅಂದ್ರೆ ರೋಧದ ಏಕಮಾನ ಆರ್ is equal to ಹನ್ನೆರಡು ನೂರು ಕೊಟ್ಟಿದ್ದಾರೆ. ವೋಲ್ಟೇಜ್ ಅನ್ನೋದು ವಿಭವಾಂತರದ ಏಕಮಾನ V is equal to two twenty volt ಕೊಟ್ಟಿದ್ದಾರೆ. ಆಗ ವಿದ್ಯುತ್ ಪ್ರವಾಹ ಕಂಡುಹಿಡಿಯಬೇಕು. I is equal to V upon I. ಎರಡು ನೂರ ಇಪ್ಪತ್ತು ಡಿವೈಡ್ ಬೈ ಹನ್ನೆರಡು ನೂರು ಅಂದಾಗ zero point one eight ampere ಆಗ್ತದೆ. ನೆಕ್ಸ್ಟ್ ಬರೋದು ರೋಧಕಗಳ ಜೋಡಣೆ. ರೋಧಕವನ್ನು ಎರಡು ರೀತಿಯಾಗಿ ಜೋಡಿಸ್ಬೋದು, ಒಂದು ಸರಣಿ ಕ್ರಮದಲ್ಲಿ, ಇನ್ನೊಂದು ಸಮಾಂತರವಾಗಿ ಜೋಡಿಸ್ಬೋದು. ಸರಣಿ ಜೋಡಣೆ ಅಂದ್ರೆ ರೋಧಕವನ್ನು ಒಂದರ ತುದಿಯಿಂದ ಇನ್ನೊಂದು ತುದಿಗೆ ಸೇರಿಸುವ ಜೋಡಣೆಯನ್ನು ಸರಣಿ ಜೋಡಣೆ ಅಂತ ಕರೆಯಲಾಗ್ತದೆ. ಇದು ಸರಣಿ ಜೋಡಣೆಯ ಒಂದು ಚಿತ್ರ. R one R two R ತ್ರೀಗಳನ್ನು ಸರಣಿಯಾಗಿ ಜೋಡಿಸಿದರು, ಅದಕ್ಕೆ ವೋಲ್ಟಾಮೀಟರ್ನ ಜೋಡಿಸಿದರು. ನಂತರ ಎಮಿಟರ್ ಜೋಡಿಸಿ ಬ್ಯಾಟ್ರಿ ಸಹಾಯದಿಂದ ಒಂದು ಪ್ಲಗ್ಗಿಗೆ ಜೋಡಣೆ ಕೊಡಲಾಗಿದೆ. ರೋಧಕ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಮಂಡಳದ ಒಟ್ಟು ರೋಧ ರೋಧಕ ಒಟ್ಟು ಮೊತ್ತಕ್ಕೆ ಸಮನಾಗಿರ್ತದೆ. ಅಂದ್ರೆ R S is equal to R one plus R two plus R three so on ಇರ್ತದೆ. ಪ್ರತಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಸಮನಾಗಿರ್ತಕ್ಕಂಥದ್ದು. ಮಂಡಳದ ವಿಭವಾಂತರವು ಪ್ರತಿ ರೋಧಕ ನಡುವಿನ ವಿಭವಾಂತರ ಮೊತ್ತಕ್ಕೆ ಸಮನಾಗಿರ್ತದೆ. ಅಂದರೆ V is equal to V one plus V two plus V three ಆಗಿರ್ತದೆ. ಮಂಡಳದ ಒಟ್ಟು ರೋಧ ಗರಿಷ್ಠ ಮೌಲ್ಯದ ರೋಧಕ್ಕಿಂತ ಹೆಚ್ಚು ಇರ್ತಕ್ಕಂಥದ್ದು. ಇನ್ನು R one R two R three ಸಮಾಂತರ ರೋಧಕವನ್ನು ವೋಲ್ಟಾಮೀಟರ್ಗೆ ಜೋಡಿಸಲಾಗ್ತದೆ. ಸಮಾಂತರ ಜೋಡಣೆ ಇದು.
ರೋಧಕಗಳನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸಿದಾಗ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹ ಪ್ರತಿ ರೋಧಕಗಳಲ್ಲಿ ವಿಭಜಿಸಲ್ಪಡುತ್ತದೆ. ಆದ್ದರಿಂದ ಮಂಡಲದಲ್ಲಿನ ಒಟ್ಟು ವಿದ್ಯುತ್ ಪ್ರವಾಹ ಪ್ರತಿ ರೋಧಕ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹದ ಮೊತ್ತಕ್ಕೆ ಸಮನಾಗಿರ್ತದೆ. ಅಂದ್ರೆ I is equal to I one plus I two plus I three ಆಗಿರ್ತದೆ. ಪ್ರತಿ ರೋಧಕಗಳ ವಿಭವಾಂತರ ಸಮನಾಗಿರ್ತದೆ. ಆಮೇಲೆ ಸಮಾನ ರೋಧದ ವ್ಯುತ್ಕ್ರಮವು ಪ್ರತಿಯೊಂದು ರೋಧಕದ ರೋಧದ ವ್ಯುತ್ಕ್ರಮಕ್ಕೆ ಮೊತ್ತಕ್ಕೆ ಸಮನಾಗಿರ್ತದೆ. One upon R P is equal to one upon R one plus one upon R two plus one upon R three equals to one upon R N ಆಗ್ತದೆ. ಇನ್ನು ಸರಣಿ ಜೋಡಣೆಗಿಂತ ಸಮಾಜ ಸಮಾಂತರ ಜೋಡಣೆಯಿಂದಾಗುವ ಪ್ರಯೋಜನಗಳು. ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ಹರಿಯುವ ವಿದ್ಯುತ್ ವಿಭಜಿಸುವುದರಿಂದ ಪ್ರತಿ ಉಪಕರಣಗಳಿಗೆ ಅವುಗಳ ರೇಟಿಂಗ್ ಅನುಸಾರ ವಿದ್ಯುತ್ ಪ್ರವಾಹ ಪೂರೈಸಲ್ಪಡುತ್ತದೆ. ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ರೋಧ ಕಡಿಮೆ ಆಗ್ತದೆ. ಸರಣಿ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದ ಉಳಿದವುಗಳು ಕಾರ್ಯನಿರ್ವಹಿಸುವುದಿಲ್ಲ. ಆದರೆ ಸಮಾಂತರ ಜೋಡಣೆಯಲ್ಲಿ ಉಳಿದವುಗಳು ಕಾರ್ಯನಿರ್ವಹಿಸ್ತವು.
ನೆಕ್ಸ್ಟು ವಿದ್ಯುತ್ ಪ್ರವಾಹದ ಉಷ್ಣದ ಪರಿಣಾಮ. ಒಂದು ವಾಹಕದ ರೋಧವು ವಿದ್ಯುತ್ ಶಕ್ತಿಯನ್ನು ಉಷ್ಣ ರೂಪದಲ್ಲಿ ಹೊರಹಾಕುವ ವಿಧಾನವನ್ನು ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮ ಅಂತ ಕರಿತೇವೆ. ಈ ತತ್ವದ ಮೇಲೆ ಕೆಲಸ ಮಾಡುವ ಕೆಲವು ಸಾಧನಗಳು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಹೀಟರ್, ವಿದ್ಯುತ್ ಗೀಸರ್. ಅದರ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಏನಂತಂದ್ರೆ, ಈ ನಿಯಮದ ಪ್ರಕಾರ ರೋಧಕದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತ ಇರ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧದ ನೇರ ಅನುಪಾತ ಇರ್ತದೆ. ರೋಧಕ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತ ಇರ್ತದೆ. H is equal to I square R ಆಗಿರ್ತದೆ. ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮದ ಪ್ರಾಯೋಗಿಕ ಅನ್ವಯಗಳು. ಒಂದು, ವಿದ್ಯುತ್ ಬಲ್ಬ್. ವಿದ್ಯುತ್ ಉಷ್ಣ ಉತ್ಪಾದನಾ ಪರಿಣಾಮವನ್ನು ವಿದ್ಯುತ್ ಬಲ್ಬ್ನಲ್ಲಿ ಬೆಳಕು ಉತ್ಪಾದಿಸಲು ಬಳಸಲಾಗ್ತದೆ. ಹೆಚ್ಚಿನ ದ್ರವಣ ಬಿಂದುವನ್ನು ಹೊಂದಿರತಕ್ಕಂಥ ಟಂಗ್ಸ್ಟನ್ ತಂತಿ ಸುಮಾರು ಮೂರು ಸಾವಿರದ ಮುನ್ನೂರ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಅದರ ದ್ರವಣ ಬಿಂದು ಇರ್ತದೆ. ಇದನ್ನು ತಂತುವಾಗಿ ಬಲ್ಬ್ಗಳಲ್ಲಿ ಬಳಕೆ ಮಾಡ್ತಾರೆ. ತಂತಿಯು ದೀರ್ಘಕಾಲ ಬಾಳಿಕೆ ಬರಲು ಬಲ್ಬ್ನೊಳಗೆ ನೈಟ್ರೋಜನ್ ಮತ್ತು ಆರ್ಗಾನ್ನಂಥ ಕಡಿಮೆ ಕ್ರಿಯಾಶೀಲ ಅನಿಲವನ್ನು ತುಂಬ್ತಾರೆ. ಇನ್ನು ವಿದ್ಯುತ್ ಫ್ಯೂಸ್. ಯಾವುದೇ ಅನುಚಿತವಾದ ಹೆಚ್ಚಿನ ವಿದ್ಯುತ್ ಪ್ರವಾಹವು ಮಂಡಲದಲ್ಲಿನ ಉಪಕರಣಗಳ ಮೂಲಕ ಪ್ರವೇಶಿಸದ ಹಾಗೆ ಮಾಡಿ ಅವುಗಳನ್ನು ರಕ್ಷಿಸ್ತದೆ. ಫ್ಯೂಸನ್ನು ವಿದ್ಯುತ್ ಸಾಧನಗಳೊಂದಿಗೆ ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ. ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವು ಮಂಡಲದಲ್ಲಿ ಮೂಲಕ ಪ್ರವೇಶಿಸಿದಾಗ ಫ್ಯೂಸ್ ತಂತಿ ತಾಪ ಹೆಚ್ಚಾಗ್ತದೆ. ಇದರಿಂದಾಗಿ ಫ್ಯೂಸ್ನ ತಂತಿ ಕರಗಿ ಹೋಗ್ತದೆ ಮತ್ತು ಮಂಡಲ ಕಡಿತಗೊಳ್ತದೆ. ಇನ್ನು ವಿದ್ಯುತ್ ಸಾಮರ್ಥ್ಯ ಅಂದರೆ ಏನು? ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯಾಗುವ ಅಥವಾ ಕ್ಷೀಣಿಸುವ ದರವನ್ನು ವಿದ್ಯುತ್ ಸಾಮರ್ಥ್ಯ ಅಂತ ಕರೀತಾರೆ. ಇದನ್ನು ಪಿ ಸಂಕೇತದಿಂದ ಸೂಚಿಸಲಾಗ್ತದೆ.
P is equal to V into I, P is equal to I square R, P is equal to V square divide by R. ವಿದ್ಯುತ್ ಸಾಮರ್ಥ್ಯ ಎಸ್ ಐ ಏಕಮಾನ ವ್ಯಾಟ್ ಆಗಿರ್ತದೆ. ಒಂದು ವಿದ್ಯುತ್ ಸಾಧನ ಒಂದು ವೋಲ್ಟ್ ವಿಭವಾಂತರದಲ್ಲಿ ಕಾರ್ಯನಿರ್ವಹಿಸುವಾಗ ಅದರ ಮೂಲ ಮೂಲಕ ಒಂದು ಆಂಪಿಯರ್ ವಿದ್ಯುತ್ ಪ್ರವಹಿಸುತ್ತದೆ. ಆಗ ವಿದ್ಯುತ್ ವಿದ್ಯುತ್ ಸಾಧನದಲ್ಲಿ ಬಳಕೆಯಾದ ವಿದ್ಯುತ್ ಸಾಮರ್ಥ್ಯ ಒಂದು ವ್ಯಾಟ್ ಆಗಿರ್ತದೆ. ವ್ಯಾಟ್ ಏಕಮಾನ ತುಂಬ ಚಿಕ್ಕದು. ರೂಢಿಯಲ್ಲಿ ಕಿಲೋ ವ್ಯಾಟ್ಗಳು ಹೇಳ್ತಾರೆ, ದೊಡ್ಡ ಮಾನ ಆಗಿರ್ತದೆ. ಒಂದು ಕಿಲೋ ವ್ಯಾಟ್ ಅಂದ್ರೆ ಸಾವಿರ ವ್ಯಾಟ್ಗೆ ಸಮ ಆಗಿರ್ತದೆ. ಇನ್ನು ವಿದ್ಯುತ್ ಶಕ್ತಿಯ ವ್ಯಾವಹಾರಿಕ ಏಕಮಾನ ಕಿಲೋ ವ್ಯಾಟ್ ಅವರ್. ಒಂದು ಕಿಲೋ ವ್ಯಾಟ್ ಅವರ್ ಅಂದ್ರೆ ಒಂದು ಯೂನಿಟ್ ಅಂತ ಕರಿತೇವೆ. ಒಂದು ಕಿಲೋ ವ್ಯಾಟ್ ಅವರ್ ಅಂದ್ರೆ ಒಂದು ಕಿಲೋ ವ್ಯಾಟಿಗೆ ಸಾವಿರ ವ್ಯಾಟು ಇಂಟು ಒಂದು ತಾಸಿಗೆ ಮೂರು ಸಾವಿರದ ಆರುನೂರು ಸೆಕೆಂಡ್ ಆಗ್ತದೆ. ಎರಡು ಗುಣಾಕಾರ ಮಾಡಿದಾಗ three into six into ten to six joule ಆಗ್ತದೆ. Three point six into ten to six joule minus six joule ಆಗ್ತದೆ. ಇನ್ನು ವಿದ್ಯುತ್ ಪ್ರವಾಹ ಮತ್ತು ರೋಧಕ್ಕೆ ಅವುಗಳ ನಡುವೆ ಇರ್ತಕ್ಕಂಥ ಸಂಬಂಧದ ಆಧಾರದ ಮೇಲೆ ಇಲ್ಲಿ ಸಮಸ್ಯೆಯನ್ನು ಕೊಡಲಾಗಿದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳು ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.